ಹಾಯ್ ಗೆಳೆಯರೇ, Anjali Gk Storyಗೆ ಸ್ವಾಗತ. ನನ್ನ ಹೆಸರು ಕಮಲಾ. ಟ್ರಿಪ್ಗೆ ಹೋದಾಗ ಗೊತ್ತಿಲ್ಲದೆ ಇರುವವರ ಜೊತೆ ಗ್ರೂಪ್ನಲ್ಲಿ ಮಾಡಿಸಿಕೊಂಡು ಸುಖ ಅನುಭವಿಸಿ ಅವರಿಗೂ ಸುಖ ನೀಡಿದ ನನ್ನ ಕತೆ ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ನನಗೆ ತಾಯಿ ಮಾತ್ರ ಇದ್ದಾರೆ, ಸಿಂಗಲ್ ಪೇರೆಂಟ್, ಹಾಗಾಗಿ ಸ್ವಲ್ಪ ಫ್ರೀಡಮ್ ಜಾಸ್ತಿಯೇ ಅಂದುಕೊಳ್ಳಿ. ಎಲ್ಲಿ ಬೇಕಾದರೂ ಹೋಗ್ತೀನಿ, ಎಲ್ಲಿ ಬೇಕಾದರೂ ಇರ್ತೀನಿ. ಸ್ನೇಹಿತರೊಂದಿಗೆ ವಾರಾನುಗಟ್ಟಲೆ ಕೂಡಿ ಇದ್ದು ಬಂದಿದ್ದೇನೆ. ನನ್ನ ವಯಸ್ಸು ಇಪ್ಪತ್ನಾಲ್ಕು. ನಾನು ಎಂಟನೇ ತರಗತಿಯಲ್ಲಿ ಇದ್ದಾಗ ವಿಶೇಷ ತರಬೇತಿಗೆ ಅಂತ ಹೋಗಿದ್ದೆ. ಒಟ್ಟು ನಾವು ಐದು ಜನ ಹೋಗಬೇಕಿತ್ತು. ಐದು ಜನರಿಗೂ ಅಲ್ಲಿಂದ ರೂಮ್ ಕೂಡ ಬುಕ್ ಆಗಿತ್ತು. ಕೊನೆ ಕ್ಷಣದಲ್ಲಿ ನಾನು ಒಬ್ಬಳೇ ಹೊರಡಬೇಕಾಯಿತು. ಹೋದ ದಿನ ನನ್ನನ್ನು ಅಲ್ಲೇ ಇದ್ದ ಒಂದು ರೂಮ್ ತೋರಿಸಿದರು. ಅದೊಂದು ಹಳೆಯ ಲಾಡ್ಜ್ ಅಂತೆ ಹೇಳಬಹುದು. ಪ್ರತಿ ರೂಮ್ನಲ್ಲೂ ಬಾತ್ರೂಮ್ ಕೂಡ ಇತ್ತು. ನನ್ನ ರೂಮ್ನಲ್ಲಿ ನಾನು ಒಬ್ಬಳೇ ಇದ್ದೆ. ಮರುದಿನ ನಾನು ಶಿಬಿರಕ್ಕೆ ಹೋದೆ. ಎಲ್ಲರೂ ಅವರವರಷ್ಟಕ್ಕೆ ಅವರೇ ಇದ್ದರು. ನನ್ನ ಜೊತೆಗೆ ಯಾರೂ ಸಿಗಲಿಲ್ಲ. ಮತ್ತೆ ನನ್ನ ಫ್ರೆಂಡ್ಸ್ ಕೂಡ ಇಲ್ಲ. ತುಂಬಾ ಬೋರ್ ಆಯ್ತು. ಯಾಕಪ್ಪ ಬಂದೆ ಅನ್ನಿಸ್ತು. ನಾನು ಅಲ್ಲಿ ತರಬೇತಿಗೆ ಗಮನ ಕೊಟ್ಟೆ. ಕೊನೆಗೆ ಮಧ್ಯಾಹ್ನ ಊಟದ ಹೊತ್ತಿಗೆ ಬೇರೆ ಶಾಲೆಯಿಂದ ಬಂದ ಹುಡುಗ ಒಬ್ಬ ನನ್ನೊಂದಿಗೆ ಮಾತಾಡಲು ಬಂದ. ನನ್ನ ಪರಿಚಯವನ್ನೆಲ್ಲ ಕೇಳಿದ. ಅವನ ಹೆಸರು ವಿಶಾಲ್. ನೋಡಲು ಸುಂದರವಾಗಿದ್ದ, ಸ್ವಲ್ಪ ನನಗಿಂತ ದೊಡ್ಡವನು ಅನಿಸಿತು. ಮೋಸ್ಟ್ಲಿ ಹತ್ತನೇ ತರಗತಿಯವನು ಇರಬಹುದು. ನಾನು ಒಬ್ಬಳೇ ಇರುವುದನ್ನು ನೋಡಿ ಅವನು ಬೇಜಾರು ಮಾಡಿಕೊಂಡ. ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳು ಅಂತ ಹೇಳಿ ತನ್ನ ನಂಬರ್ ಕೊಟ್ಟ. ಮೊದಲ ದಿನದ ಶಿಬಿರ ಮುಗಿದ ಮೇಲೆ ನಾನು ರೂಮಿಗೆ ಹೋದೆ. ಏಳು ಗಂಟೆ. ನನಗೆ ತಲೆನೋವಂತೂ ಸಾಕಾಗಿಯೇ ಶುರುವಾಯಿತು. ಹತ್ತಿರದಲ್ಲಿ ಯಾವುದೇ ಅಂಗಡಿ ಇರಲಿಲ್ಲ. ನನಗೆ ಪ್ರತಿದಿನ ಕಾಫಿ ಕುಡಿಯುವ ಅಭ್ಯಾಸ, ಆದರೆ ಅಲ್ಲಿ ಅಷ್ಟೊಂದು ಸ್ಪೆಷಾಲಿಟಿ ಇರಲಿಲ್ಲ. ಹಾಲು ಮಾತ್ರ ಕೊಟ್ಟಿದ್ರು. ನನಗೆ ಹಾಲು ಅಂದ್ರೆ ಅಗತ್ಯ ಇಲ್ಲ. ತಲೆನೋವಿನ ಮಾತ್ರೆ ತರಕ್ಕೆಂದು ಅವನಿಗೆ ಫೋನ್ ಮಾಡಿದೆ. ಅವನು ನನ್ನ ರೂಮಿಗೆ ತಂದುಕೊಟ್ಟು ಹೋದ. ಅದರಿಂದ ನಾನು ತುಂಬಾ ಇಂಪ್ರೆಸ್ ಆದ. ತುಂಬಾ ಹೊತ್ತು ನನ್ನ ಹತ್ತಿರ ಸ್ವಲ್ಪ ಮಾತಾಡಿದ. ಪರ್ಸನಲ್ ಆಗಿ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ನಾನು ನೋಡಿ ಸುಂದರ ಇದೆಯಾ ಅಂತ ಬೇರೆ ಹೇಳಿದ್ದ. ನನಗೆ ಖುಷಿಯಾಯಿತು. ನೀನು ಕೂಡ ಸ್ಮಾರ್ಟ್ ಆಗಿ ಇದೆಯಪ್ಪ ಅಂತ ಹೇಳಿ ಅವನಿಗೂ ಉಬ್ಬಿಸಿದೆ. ಕೂಡಲೇ ಅವನು ನನ್ನ ಅಪ್ಪಿ ಹಿಡ್ಕೊಂಡು ಬಿಟ್ಟ. ಅಬ್ಬಾ, ಒಂದು ಕ್ಷಣ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ. ನಾನು ಇದನ್ನು ಯಾಚನೆ ಮಾಡಿರಲಿಲ್ಲ ಬಿಡು ನನ್ನ ಅಂದೇ. ನಿಂಗೊಂದು ಅದು ಕೊಡ್ಲಾ ಅಂತ ಕೇಳಿದ. ನಾನು ಏನು ಹೇಳಲಿಲ್ಲ, ಸುಮ್ನೆ ಕೂತಿದ್ದೆ. ಅವನು ನನ್ನ ಮುಖವನ್ನು ನೋಡ್ತಾ ಮೌನಂ ಸಮ್ಮತಿ ಲಕ್ಷಣಂ ಅಂತ ಕೊಟ್ಟೆ ಬಿಟ್ಟ. ಬೇಡ ವಿಶಾಲ, ಇದೆಲ್ಲ ಅಂದೆ. ನಿಂಗೆ ಇಷ್ಟ ಇಲ್ವಾ ಅಂತ ಬೇಜಾರಿನಿಂದ ಕೇಳಿದ. ನಂಗೂ ಬೇಸರ ಆಯ್ತು. ಸ್ವಲ್ಪ ಕೊಡ್ತೇನೆ, ಒಂದೇ ಒಂದು ಅಂದ. ನಂಗೂ ತಡಿಲಿಕ್ಕೆ ಆಗ್ತಿರ್ಲಿಲ್ಲ. ಅವನೊಂದಿಗೆ ನಾನು ಮೂವ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದೆ. ಆ ಕ್ಷಣಕ್ಕೆ ಏನು ಬೇಕಾದರೂ ಆಗಲಿ, ನನಗೆ ಬೇಕೇ ಬೇಕು ಅನ್ನಿಸ್ತು. ಅವನನ್ನು ಜೋರಾಗಿ ತಬ್ಬಿ ಹಿಡಿದೆ.
ಅವನಿಗೆ ನನ್ನ ಅದು ತಾಗುತ್ತಿತ್ತು. ಅವನು ಬಟ್ಟೆ ಮೇಲಿಂದಾನೆ ನನಗೆ ಹೊತ್ತುತ್ತಿದ್ದ. ನಂತರ ಅವನ ಕೈ ನನ್ನನ್ನು ಬಿಗಿಯಾಗಿ ಹಿಡಿದುಕೊಳ್ತು. ಜೋರಾಗಿ ಮಾಡೋಕೆ ಶುರು ಮಾಡಿದ. ಅಷ್ಟರಲ್ಲಿ ಅವನಿಗೆ ಕಾಲು ಬಂದ್ಬಿಡ್ತು. ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಕಾಲ್ ಕಟ್ ಮಾಡಿ ಹೋದ. ಕೊನೆಗೆ ಪ್ಯಾಂಟ್ ಚಿಪ್ ತೆಗೆದು ಇಲ್ಲೇ ಕೂರ್ತೀನಿ ಅಂತ ನನ್ನ ಕೈಗೆ ಕೊಟ್ಟ. ಅವನಿಗೆ ಕೇವಲ ಹದಿನಾರು ವರ್ಷ, ಹೇಳಿದ್ನಲ್ಲ ಹತ್ತನೇ ತರಗತಿ ಓದಿದ್ದಾನೆ. ಆದರೂ ಅವನೊಂದು ಜಾಸ್ತಿ ದೊಡ್ಡದಾಗಿ ಇತ್ತು. ಅವನು ನನ್ನ ತಲೆಯನ್ನು ಹಿಡಿದು ನುಗ್ಗಿಸುತ್ತಿದ್ದ. ನಂತರ ಯಾರ ಹತ್ರನೂ ಹೇಳಬೇಡ ಅಂತ ಹೇಳಿ ಹೋದ. ನನಗೆ ಅವನ ಆತುರತೆ ಸ್ವಲ್ಪ ಅಂದ್ರೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಅವನಿಗೆ ಖುಷಿ ಆಯ್ತೇನೋ, ಆದರೆ ನನಗೆ ಯಾವುದೇ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಸಿಕ್ಕಿಲ್ಲ. ನನ್ನ ಕೆಲಸ ಮುಗಿಸಿ ಲೈಟ್ ಆಫ್ ಮಾಡಿ ಒಂಬತ್ತು ಗಂಟೆಗೆ ಮಲಗಿದೆ. ನಿದ್ದೆ ಬರಲಿಲ್ಲ. ಹತ್ತು ನಿಮಿಷದಲ್ಲಿ ಬಾಗಿಲು ತಟ್ಟಿದ ಸದ್ದು ಮತ್ತೆ ಆಯ್ತು. ಓಪನ್ ಮಾಡ್ತೀನಿ. ವಿಶಾಲ ಹೊರಗೆ ಇದ್ದ. ಏನು ಅಂತ ಕೇಳ್ದೆ. ಅವನು ಸೀದಾ ಒಳಗೆ ಬಂದ. ಸಾರಿ, ನಾನು ನನ್ನ ಕೆಲಸ ಮುಗಿಸಿಕೊಂಡು ಹೋಗ್ಬಿಟ್ಟೆ, ಆದರೆ ಅದು ಮಾಡಿದ್ದು ಕಂಪ್ಲೀಟ್ ಆಗ್ಲಿಲ್ಲ ಅಲ್ವಾ, ನಿನಗೆ ಯಾವುದೇ ಖುಷಿ ಸಿಕ್ಕಿಲ್ಲ, ಮತ್ತೊಮ್ಮೆ ಮಾಡೋಣ ಅಂತ ಕೇಳ್ದ. ಯಾರಾದ್ರೂ ಬಂದ್ರೆ ಏನೋ ಗತಿ, ನಿನ್ನ ಫ್ರೆಂಡ್ಸ್ ಗೊತ್ತಾಗಲ್ವಾ ಅಂತ ಕೇಳ್ದೆ. ಇಲ್ಲ, ಅವರು ಆರಾಮಾಗಿ ಮಲಗಿದ್ದಾರೆ, ಅದನ್ನ ನೋಡಿದ ಮೇಲೆ ಬಂದಿದ್ದು ನಾನು ಎಂದು ಅಂತ ಹೇಳ್ದ. ಮತ್ತೆ ನಮ್ಮ ಆಟ ಶುರುವಾಗಿ ಹೋಗಿತ್ತು. ನಾವೀಗ ಈ ರೂಮಲ್ಲಿ ಇಬ್ಬರೇ, ನೀನು ಯಾವತ್ತಾದರೂ ಯಾರ ಜೊತೆಯಾದರೂ ಮಾಡಿದ್ದೀಯಾ ಅಂತ ಅವನು ಕೇಳಿದ. ಹೌದು, ಮಾಡಿದ್ದೀನಿ ಅಂದೆ. ನನ್ನ ಪಕ್ಕದ ಮನೆಯ ಅಂಕಲ್ ಮತ್ತೆ ನಮ್ಮ ಮಾವನ ಮಗ ಜೊತೆ ಮಾಡಿದ್ದೆ, ಸುಮಾರು ಒಂದು ನಾಲ್ಕೈದು ಸಲ ಮಾಡಿದ್ದೀನಿ ಅಂತ ಹೇಳ್ದೆ. ಅವನ ಬಗ್ಗೆ ನಾನು ಕೇಳ್ದೆ. ಸುಮಾರು ಆರು ಜನ ಹುಡುಗಿಯರೊಂದಿಗೆ ಮಾಡಿದ್ದೇನೆ. ಮನೆ ಹತ್ತಿರದ ಹದಿಮೂರು ವರ್ಷದ ಹುಡುಗಿಗೆ ಆ ಕೆಲಸ ತುಂಬಾ ಸಲ ಮಾಡಿದ್ದಾನಂತೆ. ಮಾತಾಡ್ತಾ ಮಾತಾಡ್ತಾ ಮಾಡಿದ್ವಿ. ಯಾಕೆ ಅಷ್ಟು ಚಿಕ್ಕ ಹುಡುಗಿ ಜೊತೆನೆ ಅಂತ ಕೇಳಿದ್ರೆ, ಆ ಹುಡುಗಿಯರು ತಾಯಿಯಾಗುವ ಸಂಭವನೆ ಇರಲ್ವಲ್ಲ, ತುಂಬಾ ಸೇಫ್ಟಿ ಅಂತ ಹೇಳಿದ ಅವನು. ಹನ್ನೊಂದು ಗಂಟೆಗೆ ಅವನ ರೂಮಿನಿಂದ ಹೋದ. ಮರುದಿನ ಶಿಬಿರದಲ್ಲಿ ಸುಮ್ಸುಮ್ಮನೆ ಕಣ್ಣು ಸನ್ನಿ ಮಾಡೋದು, ಗೇಲಿ ಮಾಡೋದು, ಯಾರೂ ನೋಡೋದಿಲ್ಲ ಅಂತ ಆಗಾಗ ಆಚೆ ಈಚೆ ಹೋಗ್ತಾ ಇದ್ದಾಗ ನಾನು ಅವನನ್ನು ನೋಡ್ತಿದ್ದೆ. ಅವನನ್ನು ನೋಡ್ತಾ ನಗ್ತಿದ್ದೆ. ಸಂಜೆ ಆಯ್ತು. ಇವತ್ತು ಕೂಡ ಎಕ್ಸ್ಪೆಕ್ಟೇಷನ್ ಇಂದ ಕಾಯ್ತಾ ಕೂತಿದ್ದೆ. ಎಲ್ಲ ರೂಮ್ ಲೈಟ್ ಆಫ್ ಆದ್ಮೇಲೆ ಬಾಗಿಲು ತಟ್ಟಿದ ಸದ್ದಾಯ್ತು ನನಗೆ. ಬಾಗಿಲು ತೆಗೆದು ನೋಡಿದರೆ ಅದೇ ವಿಶಾಲ್. ಅವನ ಹಿಂದೆ ಅವನ ಇಬ್ಬರು ಫ್ರೆಂಡ್ಸ್ ಬಿದ್ದಿದ್ದರು. ನನಗೆ ಆಮೇಲೆ ಗೊತ್ತಾಯ್ತು ವಿಶಾಲ ಫ್ರೆಂಡ್ಸ್ಗೆ ಏನು ಗೊತ್ತಿರಲಿಲ್ಲ ಅಂತ. ಇದೆಲ್ಲವೂ ವಿಶಾಲನೇ ಮಾಡಿದ ಪ್ಲಾನ್. ಅವನಿಗೆ ಗ್ರೂಪ್ ಅಲ್ಲಿ ಮಾಡೋದು ಅಂದ್ರೆ ಬಹಳ ಇಷ್ಟ ಅಂತೆ. ಹಾಗಾಗಿ ಮೂರು ಜನ ಸೇರಿ ಪ್ಲಾನ್ ಮಾಡಿ ಒಟ್ಟಿಗೆ ಬಂದಿದ್ದಾರೆ. ತುಂಬಾ.
ದಿನಗಳ ನಂತರ ಅದನ್ನು ನನಗೆ ಹಂಚಿಕೊಂಡಿದ್ದ. ನನಗೂ ಕೂಡ ಆತರ ಗ್ರೂಪಲ್ಲಿ ಅಂದ್ರೆ ಇಷ್ಟವೇ. ಹೊಸಬರು, ಗೊತ್ತಿಲ್ಲದೇ ಇರೋ ಹುಡುಗರು, ಅದರಲ್ಲೂ ಇಷ್ಟು ಸಣ್ಣ ವಯಸ್ಸಿನ ಹುಡುಗರ ಜೊತೆ ಅನ್ನೋದು ಸ್ವಲ್ಪ ಭಯ. ಮತ್ತೆ ನಂಬಕ್ಕಾಗಲ್ಲ, ಇಂತಹ ಸಣ್ಣ ವಯಸ್ಸಿನ ಹುಡುಗರು ಕೋತಿಗಳ ತರ, ಅವರ ತಲೆಯಲ್ಲಿ ಯಾವಾಗ ನೋಡಿದ್ರೂ ಚಂಚಲತೆ. ಹಾಗಾಗಿ ಸ್ವಲ್ಪ ಭಯ ಇತ್ತು, ಯಾರ ಜೊತೆ ಹಂಚಿಕೊಂಡು ಬಿಟ್ರೆ ಅಂತ. ನಕ್ಕಿ ಒಳಗೆ ಬಂದು ನನ್ನ ಹತ್ತಿರ ಮಾತಾಡ್ತಾನೆ, ನಿನ್ನೆ ನೈಟ್ ನಿನ್ನ ಜೊತೆ ಮಾಡಿದ್ದು ಅವರಿಗೆ ಗೊತ್ತಾಗ್ಬಿಟ್ಟಿದೆ, ಅವರು ನನ್ನ ಬ್ಲಾಕ್ ಮೈಲ್ ಮಾಡುತ್ತಿದ್ದಾರೆ, ಅವರು ಕೂಡ ನಿನ್ನ ಜೊತೆ ಮೂವ್ ಆಗ್ಲೇ ಬೇಕಂತೆ ಮಾಡ್ತಾರಂತೆ ಅಂತ. ಅವರೆಲ್ಲ ಮುಖಗಳನ್ನು ನೋಡಿದೆ. ನೋಡೋಕೆ ಏನೋ ಚೆನ್ನಾಗಿ ಇದ್ರೂ ಒಂದು ಸಲ ನನಗೆ ಹೆದರಿಕೆ. ಆದರೂ ಗ್ರೂಪ್ ನಮ್ಮ ಅಜ್ಜ ನೋಡೇ ಬಿಡೋಣ ಅಂತ ಹೂ ಅಂದೆ. ಅವರಿಬ್ಬರನ್ನು ವಿಶಾಲ ಒಳಗೆ ಕರೆದ. ಅವರು ವಿಶಾಲನಂತೆ ಸ್ಮಾರ್ಟ್ ಆಗಿ ಸ್ವೀಟ್ ಆಗಿ ಇದ್ರು. ನನ್ನ ಜೊತೆ ಸ್ಟಾರ್ಟ್ ಮಾಡಿದ್ರು ಕೆಲಸವನ್ನು. ಅವರಂತೂ ನನ್ನ ಜೊತೆ ಆಟ ಆಡ್ತಿದ್ರು. ಮೂವರು ಸೇರಿ ಮಸ್ತ್ ಮಜಾ ಮಾಡಿದ್ರು. ರಾತ್ರಿ ಎರಡು ಗಂಟೆ ಹೊತ್ತಿಗೆ ಎಲ್ಲರೂ ಕೂಡ ಕೊನೆಗೆ ತಣ್ಣಗಾಗಿದ್ದರು. ರಾತ್ರಿ ಎಲ್ಲರೂ ನನ್ನ ರೂಮ್ನಲ್ಲೇ ಆರಾಮವಾಗಿ ಮಲಗಿದ್ರು. ಯಾರೂ ಹೇಳುವರಿಲ್ಲ, ಕೇಳುವರಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಅವರವರ ರೂಮಿಗೆ ಹೋದರೂ. ಹೋಗುವ ಮೊದಲು ವಿಶಾಲ ಡೀಪ್ ಆಗಿ ಒಂದು ಸಖತ್ತಾಗಿ ಕೊಟ್ಟು ಹೋದ. ಇಂದು ಮುಂದಿನ ಐದು ದಿವಸ ಇದೇ ರೀತಿ ಮುಂದುವರಿಯಿತು. ಪ್ರತಿ ರಾತ್ರಿ ಒಟ್ಟು ಆರು ದಿವಸ ಗ್ರೂಪಲ್ಲಿ ಸಖತ್ತಾಗಿ ಮಜಾ ಮಾಡಿದ್ವಿ. ಮರುದಿವಸ ಸಂಜೆ ಊರಿಗೆ ಹೊರಡೋ ದಿನ ಬಂದೇ ಬಿಡ್ತು ಅವರಿಗೆ ಎಂದು ನಿಜವಾಗಿಯೂ ನನ್ನ ಬಿಟ್ಟು ಹೋಗಲು ಬೇಸರ ಅಂದ್ರೆ ತುಂಬಾ ಬೇಸರ. ನನಗೂ ಕೂಡ ಬೇಜಾರೇ. ಸಂಜೆ ನಾವು ನಾಲ್ಕು ಜನ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ವಿಶಾಲ್ ನನ್ನ ಹತ್ತಿರ ಬಂದು ಹೇಳ್ದ, ನೀನು ಒಪ್ಪೋದಾದ್ರೆ ಇವತ್ತು ಇಲ್ಲೇ ನಾನೇ ರೂಮ್ ಮಾಡ್ತೀನಿ, ನಾಳೆ ಸ್ವಲ್ಪ ಮಜಾ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ದ. Then ನಾನು ಸ್ವಲ್ಪ ಯೋಚನೆ ಮಾಡಿ, ಹೌದಲ್ವಾ, ಮತ್ತೆ ನಾವು ಇಷ್ಟು ಜನ ಒಟ್ಟಿಗೆ ಸೇರೋದು ಅಸಾಧ್ಯ ಅನ್ಸುತ್ತೆ. ನನಗೂ ಆಸೆ ಚಿಗುರಿತು. ಅವನ ಫ್ರೆಂಡ್ ಹೋಗಿ ರೂಮ್ ಬುಕ್ ಮಾಡಿ ನಮ್ಮನ್ನ ಕರೆದರು. ಮತ್ತೆ ರಾತ್ರಿ ಇಡೀ ಕೆಲಸ ಮಾಡಿದ್ವಿ. ಬೆಳಗ್ಗೆ ಹನ್ನೊಂದು ಹವರ್ ಮಿನಿಟ್ ಗಂಟೆ ಅಲ್ಲಿಯವರೆಗೂ ಮಸ್ತ್ ಮಜಾ ಮಾಡಿದ್ವಿ. ಎದ್ದು ಫ್ರೆಶ್ ಆದ್ವಿ. ಸಂಜೆ ಹೋಗೋಣ ಅಂದ್ರು. ಚಹಾ ತಿಂಡಿ ತರಿಸಿ ಅಲ್ಲೇ ರೂಮಲ್ಲೇ ತಿಂದ್ವಿ. ಸಂಜೆ ನಾಲ್ಕು ಗಂಟೆಯವರೆಗೂ ಮತ್ತೆ ಮಾಡಿದ್ವಿ. ಅಮ್ಮ ಅಂತೂ ಸುಮಾರು ಏಳೆಂಟು ಬಾರಿ ಕಾಲ್ ಮಾಡ್ತಾನೆ ಇದ್ಲು, ಬೇಗ ಬಾ ಅಂತ. ನಾನು ಓಕೆ ಅಂತ ಅಲ್ಲಿಂದ ಚೆಕ್ ಔಟ್ ಆದ್ಮೇಲೆ ಎಲ್ಲರೂ ಬಸ್ಸಿಗೆ ಹೊರಟವು. ಫೋನ್ ಮಾಡ್ತಾ ಇರು ಅಂತ ಹೇಳಿದ್ದ ವಿಶಾಲ್. ಆಗಾಗ ನನ್ನ ಜೊತೆ ಚಾಟಿಂಗ್ ಕೂಡ ಮಾಡ್ತಿದ್ದ. ಒಂದೆರಡು ಸಲ ಅವರ ಊರಿಗೆ ಕೂಡ ನಾನು ಹೋಗಿದ್ದೆ. ಹಬ್ಬ ಹರಿದಿನಗಳು ಅಂತ ಹೇಳಿ ನಮ್ಮ ಊರಿಗೆ ಪಿಕ್ನಿಕ್ಗೆ ಅಂತ ಬಂದವರು ನನ್ನನ್ನು ಹೋಟೆಲ್ಗೆ ಕರೆದಿದ್ದರು. ಹಾಗೆ ಎರಡು ದಿವಸ ಎಂಜಾಯ್ ಮಾಡಿದ ನೆನಪು ಈಗಲೂ ಮರುಕಳಿಸುತ್ತೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.